ಇಪ್ಪತ್ತೊಂದು ಸಾವಿರ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಹೌದು, ನಿಮ್ಮದು ರದ್ದಾಗಿದೆಯಾ? ಯಾವ ರೀತಿ ತಿಳಿದುಕೊಳ್ಬೇಕಂತ ಕಂಪ್ಲೀಟ್ ಆಗಿ ಕೊನೆಯಲ್ಲಿ ನೋಡೋಣ. ಅದಕ್ಕೆ ಮೊದಲು ಸರ್ಕಾರದಿಂದ ಹೊಸ ರೂಲ್ಸ್ ಸಿಹಿ ಸುದ್ದಿ ಸಹಿತ ಬರ್ತಾ ಇದೆ. ಜೊತೆಯಲ್ಲಿ ಯಾವೆಲ್ಲ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ, ಎಲ್ಲಿ ಸಿಗ್ತಾ ಇದೆ, ಯಾವ ತರ ಅಪ್ಲೈ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ದೇಶದಲ್ಲಿ ಬಂದಿರುವಂತಹ ಹೊಸ ರೂಲ್ಸ್, ರಾಜ್ಯದಲ್ಲಿ ಬದಲಾವಣೆ ಆಗಿರುವಂತಹ ಹೊಸ ನಿಯಮಗಳನ್ನು ಆಗಿ ನೋಡೋಣ.
ಜೊತೆಗೆ ಯಾರ್ದೆಲ್ಲ
ಆಸ್ತಿ ಇದೆ ನೋಡಿ, ಅವ್ರಿಗೂ ಸಹಿತ ಶಾಕಿಂಗ್ ನ್ಯೂಸ್ ನೀಡ್ತಾ ಇದ್ದಾರೆ. ಇದರ ಜೊತೆಗೇನೆ ಗ್ರುಹಲಕ್ಷ್ಮಿ ಯೋಜನೆ ಎಲ್ಲಿಗೆ ಬಂತು, ನಾಲ್ಕು ಸಾವಿರ ರೂಪಾಯಿ ಯಾವಾಗ ಬರ್ತಾ ಇದೆ ಅಂತ ಪೂರ್ತಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ಈಗಲೇ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಪ್ರತಿನಿತ್ಯ ಹೊಸ ಸುದ್ದಿಗಳು ನಿಮಗೆ ತಲುಪುತ್ತೆ. ಮೊದಲನೇ ಸಿಹಿ ಸುದ್ದಿಯನ್ನು ನಾವು ನೋಡೋಣ. ರಾಜ್ಯದಲ್ಲಿ ಪುರುಷರಿಗೆ ಉಚಿತ ಸಾರಿಗೆ ಬಸ್ ಪ್ರಯಾಣ. ಹೌದು, ರಾಜ್ಯ ಸರ್ಕಾರ ಸದ್ಯ ಮಹಿಳೆಯರಿಗಾಗಿ ಉಚಿತ ಬಸ್ ಪ್ರಯಾಣವನ್ನು ಕಲ್ಪಿಸಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾದ ನಂತರ ಗಂಡು ಮಕ್ಕಳಿಗೂ ಸಹ ಉಚಿತ ಬಸ್ ಪ್ರಯಾಣವನ್ನು ನೀಡಲಾಗುತ್ತೆ ಎಂದು ಶಾಸಕರು ಬಸವರಾಜ್ ರಾಯರೆಡ್ಡಿ ಅವರು ತಿಳಿಸಿದ್ದಾರೆ. ಹೌದು, ಈ ಒಂದು ಯೋಜನೆ ಮೂಲಕ ಎಲ್ಲ ಮಹಿಳೆಯರಿಗೆ ಮಾತ್ರ ಅಲ್ಲ, ಇನ್ಮುಂದೆ ಪುರುಷರಿಗೂ ಸಹಿತ ತುಂಬಾನೇ ಒಳ್ಳೆಯದಾಗಿರುವಂಥ ಯೋಜನೆ ಸಹಿತ ಇಲ್ಲಿ ಬರ್ತಾ ಇದ್ದಾರೆ. ನಮ್ಮ ಸರ್ಕಾರ ಅಭಿವೃದ್ಧಿಗೆ ಹಿನ್ನಡೆ ಆಗಿಲ್ಲ. ಇನ್ನು ಮೂರು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಇರುತ್ತಾರೆ. ಯಾವುದೇ ಬದಲಾವಣೆ ಇಲ್ಲ ಹಣಕಾಸು ಮಂತ್ರಿ, ಆದರೆ ಇನ್ನೂ ಹೆಚ್ಚಿನ ಗ್ಯಾರಂಟಿ ಕೊಡ್ತೇವೆ ಎಂದು ಇವರು ಶಾಸಕರು ತಿಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಸಹಿತ ಮೊನ್ನೆ ನಡೆದಿರುವಂಥ ಕೊಪ್ಪಳದಲ್ಲಿರುವಂಥ ಈ ಒಂದು ಸಭೆಯಲ್ಲಿ ಕಂಪ್ಲೀಟ್ ಆಗಿ ರಾಜ್ಯದಲ್ಲಿ ಸರ್ಕಾರದ ಹೊಸ ನಿಯಮಗಳನ್ನು ತುಂಬಾನೇ ಜಾರಿಗೊಳಿಸಿದ್ದಾರೆ. ಅದೇ ರೀತಿ ಎಲ್ಲ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಸಹಿತ ನೀಡಲಾಗುತ್ತೆ ಎಂದು ಪ್ರತಿಯೊಬ್ಬರಿಗೂ ಸಹಿತ ಆಶ್ವಾಸನೆಯನ್ನು ನೀಡಿದ್ದಾರೆ. ನೋಡೋಣ, ಸರ್ಕಾರ ಈ ಒಂದು ಯೋಜನೆ ಜಾರಿಗೆ ತರುತ್ತಾ ಇಲ್ಲ ಅಂತ ಮುಂಬರುವ ದಿನಗಳಲ್ಲೇ ಪ್ರತಿಯೊಬ್ಬರಿಗೂ ಸಹಿತ ಗೊತ್ತಾಗುತ್ತೆ. ಅದೇ ರೀತಿ ಮುಂದಿನ ಸುದ್ದಿ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ. ಮೋದಿ ಸರ್ಕಾರದಿಂದ ಒಂದು ಕೋಟಿ ರೂಪಾಯಿವರೆಗೂ ಸಹಿತ ಸಿಗ್ತಾ ಇದೆ. ಹೌದು, ಮಹಿಳೆಯರಿಗೆ ಮಾತ್ರ ಇದಾಗಿರುತ್ತೆ. ಮಹಿಳೆಯರು ಸ್ವಯಂ ಉದ್ಯೋಗ ಅನ್ನೋ ಹೊಸ ಯೋಜನೆಯನ್ನು ತಂದಿದ್ದಾರೆ. ಒಂದು ಕೋಟಿ ರೂಪಾಯಿವರೆಗೂ ಸಹಿತ ಬಡ್ಡಿ ಇಲ್ಲದೆ ಸಾಲವನ್ನ ಪಡೆಯಬಹುದು. ಹೌದು, ಯಾವುದೇ ಮಹಿಳೆ ತಮ್ಮ ಸ್ವಂತ ವ್ಯಾಪಾರ ಮಾಡ್ಬೇಕಂದ್ರೆ ಪ್ರಧಾನಮಂತ್ರಿಯವರ ಈ ಒಂದು ಮುದ್ರಾ ಯೋಜನೆಯನ್ನು ನೀವು ತಗೊಳ್ಬಹುದು. ಇದು ಸಣ್ಣ ಮತ್ತು ಸೂಕ್ಷ್ಮ ಉದ್ಯಮಗಳಿಗೆ ತುಂಬಾನೇ ಬೆಸ್ಟ್ ಆಗಿರುತ್ತೆ. ಸರ್ಕಾರದಿಂದನೇ ಸಾಲ ಸಿಗತ್ತೆ. ಸಾಲವನ್ನು ಪಡೆದುಕೊಂಡು ಯಾವುದೇ ರೀತಿ ಬಡ್ಡಿ ಇರಲ್ಲ, ಈಸಿಲಿ ನೀವು ತುಂಬ್ತಾ ಹೋಗ್ಬೋದು. ಇದರಲ್ಲಿ ಮೂರು ವಿಭಾಗಗಳನ್ನು ಮಾಡಿದ್ದಾರೆ. ಶಿಶು ಅಂತ ಐವತ್ತು ಸಾವಿರವರೆಗೂ ಸಹ ಸಿಗುತ್ತೆ. ಕಿಶೋರ್ ಐವತ್ತು ಸಾವಿರ ರೂಪಾಯಿಂದ ಐದು ಲಕ್ಷದವರೆಗೂ ಸಿಗುತ್ತೆ. ತರುಣ್ ಅಂತ ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿವರೆಗೂ ಸಹಿತ ಸಿಗುತ್ತೆ. ಈ ಸಾಲಗಳನ್ನು ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳ ಮೂಲಕ ನೀಡಲಾಗುತ್ತೆ. ಹೌದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ಉದ್ಯಮಿಗಳಿಗೆ ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಹತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೂ ಸಹಿತ ಸಾಲ ನೀಡುತ್ತೇವೆ ಎಂದು ಸರ್ಕಾರದಿಂದ ತಿಳಿಸಲಾಗಿದೆ. ಹೌದು, ಇದನ್ನು ಸಹಿತ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ನಿಮಗೂ ಸಹಿತ ಸಿಗ್ತಾ ಇದೆ. ನೀವು ಯಾವುದೇ ರೀತಿ ಹೊಸ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿ, ಹೊಸ ಉದ್ಯೋಗವನ್ನು ಮಾಡಿ, ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅಷ್ಟೇ. ನೀವು ಸಹಿತ ಈ ಒಂದು ಅರ್ಜಿ ಸಲ್ಲಿಸಬೇಕಂದ್ರೆ ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕಿಗೆ ಭೇಟಿ ನೀಡಿ. ಬ್ಯಾಂಕಿನಲ್ಲಿ ನೀವು ಮುದ್ರಾ ಯೋಜನೆಯನ್ನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನು ಕೇಳ್ಬೋದು.
ಅಲ್ಲಿ ನೀವು ಸದಾ ಅರ್ಜಿನೂ ಸಲ್ಲಿಸ್ಬೋದು. ಜೊತೆಗೆ ನಿಮ್ಮ ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್ ಅವ್ರು ಕೇಳ್ತಾರೆ, ಅದೆಲ್ಲ ಪ್ರೊವೈಡ್ ಮಾಡಿದರೆ ಸಾಕು, ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಬಹುದು. ಬೇಗನೆ ಹತ್ತಿರದಲ್ಲಿರುವಂಥ ಬ್ಯಾಂಕ್ಗೆ ಭೇಟಿ ನೀಡಿ. ನಿಮ್ಮ ವ್ಯಾಪಾರ ಮಾಡ್ತಾ ಇದ್ರೆ, ನಿಮ್ಮ ಬಿಸ್ನೆಸ್ ಮಾಡ್ತಾ ಇದ್ರೆ ಈ ಒಂದು ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಅದೇ ರೀತಿ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೂ ಸಹಿತ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಹೌದು, ಪ್ರತಿಯೊಬ್ಬರು ವಿದ್ಯಾರ್ಥಿ ಸಹಿತ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಯಾರಿಗೆಲ್ಲ ಸಿಗುತ್ತೆ, ಯಾರಿಗೆಲ್ಲ ಸಿಗಲ್ಲ ಅಂತ ಕಂಪ್ಲೀಟ್ ಆಗಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು, ರಾಜ್ಯ ವಿದ್ಯಾರ್ಥಿನಿ ವೇತನ ತಂತ್ರಾಂಶದ ಹಿಂದಿನ ಸಾಲಿನಲ್ಲಿ ವಿದ್ಯಾರ್ಥಿ ವೇತನ ಪಡೆದಿರುವ ವಿದ್ಯಾರ್ಥಿಗಳು ಪ್ರಸ್ತುತ ಸಾಲಿನಲ್ಲಿ ಅರ್ಜಿ ಸಲ್ಲಿಸುವಂತಿಲ್ಲ. ಹೌದು, ಅದೇ ರೀತಿ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಅರ್ಜಿಯು ತಿರಸ್ಕರಿಸಿಕೊಂಡ ವಿದ್ಯಾರ್ಥಿ ವೇತನ ಪಡೆಯದೇ ಇರುವಂಥವರು ಸಹಿತ ವಿದ್ಯಾರ್ಥಿಗಳು ಹಾಗೂ ಈಗ ಹಿಂದಿನ ವಿದ್ಯಾರ್ಥಿಗಳ ವೇತನಕ್ಕೆ ಅರ್ಜಿ ಸಲ್ಲಿಸದೇ ಇರುವಂಥವರು ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನವೀನ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಇದನ್ನು ಯಾವ ಥರ ಅರ್ಜಿ ಸಲ್ಲಿಸಬೇಕಂದ್ರೆ post matric dot Karnataka dot in ಈ ಒಂದು ವೆಬ್ಸೈಟ್ಗೆ ನೀವು ಸದ ಭೇಟಿ ನೀಡಿಬಿಟ್ಟು ನಿಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ಸದ ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಸದ ಕಾಲ್ ಮಾಡ್ಬೋದು. Zero eight one eight two two four zero five one two ನಂಬರ್ಗೆ ನೀವು ಸದ ಸಂಪರ್ಕಿಸಿದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಯಾರೆಲ್ಲ ವಿದ್ಯಾರ್ಥಿಯರು ಇದೆಲ್ಲ ರೂಲ್ಸನ್ನು ಫಾಲೋ ಮಾಡ್ತಾರೆ ನೋಡಿ, ಅವ್ರಿಗೂ ಸಹ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಬೇಗನೆ ಅರ್ಜಿ ಸಲ್ಲಿಸಿ ಸರ್ಕಾರದಿಂದ ಈ ಒಂದು ಸ್ಕಾಲರ್ಶಿಪ್ ಅನ್ನ ಪಡೆದುಕೊಳ್ಳಿ. ಮತ್ತೆ ಮುಂದಿನ ಸುದ್ದಿ ನೋಡೋದಾದ್ರೆ ಇಪ್ಪತ್ತೊಂದು ಸಾವಿರ ರೇಷನ್ ಕಾರ್ಡ್ ಅನ್ನು ರದ್ದುಗೊಳಿಸಲಾಗಿದೆ. ಹೌದು, ಇದರಲ್ಲಿ ನಿಮ್ದು ರದ್ದಾಗಿದೆಯಾ? ಬನ್ನಿ, ಯಾವ ತರ ನೋಡ್ಬೇಕಂತ ಕಂಪ್ಲೀಟ್ ಆಗಿ ಮಾಹಿತಿ ನೋಡೋಣ. ಅನರ್ಹ ಪಡಿತರ ಚೀಟಿ ಹೊಂದಿರುವವರು ಗುರುತಿಸುವ ಕಾರ್ಯ ನಡೀತಾ ಇದೆ. ರೇಷನ್ ಕಾರ್ಡ್ ಜೊತೆಗೆ ಆಧಾರ್ ನೋಂದಣಿ ಮಾಡುವುದು ಹಾಗೂ ಪಡಿತರ ಚೀಟಿಯಲ್ಲಿರುವ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿ ಮಾಡಿಕೊಳ್ಳುವಂತೆ ಸೂಚಿಸಲಾಗುತ್ತಿದೆ. ಸಾಮಾನ್ಯವಾಗಿ ಬಿ ಪಿ ಎಲ್ ಕಾರ್ಡ್ಗಳು ಕೇವಲ ನಿರ್ದಿಷ್ಟ ಆದಾಯ ಮಿತಿಗಳು ಮತ್ತು ಆಸ್ತಿ ಮಾನದಂಡಗಳನ್ನು ನಿಗದಿಸಪಡಲಾಗುತ್ತೆ. ಇದನ್ನು ರೂಲ್ಸನ್ನು ಫಾಲೋ ಮಾಡಲಿಲ್ಲ ಅಂದರೆ ಏನೆಲ್ಲ ಮಾನದಂಡವೇನು ಅಂತ ಕಂಪ್ಲೀಟ್ ಆಗಿ ನಾವು ನೋಡೋಣ. ನಾಲ್ಕು ಚಕ್ರದ ವಾಹನ ಹೊಂದಿರುವವರು, ಸರ್ಕಾರಿ ನೌಕರಿಯವರು, ಅದೇ ರೀತಿ ಆದಾಯ ತೆರಿಗೆ ಪಾವತಿದಾರರು, ಸಾವಿರ ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಮನೆ ಹೊಂದಿರುವವರು, ಅದೇ ರೀತಿ ನಿರ್ದಿಷ್ಟ ಆದಾಯಕ್ಕಿಂತ ಹೆಚ್ಚು ಆದಾಯ ಗಳಿಸುವವರು, ಇವೆಲ್ಲರ ರೇಷನ್ ಕಾರ್ಡ್ ಏನಿದೆ ನೋಡಿ ರದ್ದುಗೊಳಿಸಲಾಗ್ತಾ ಇದೆ. ಹೌದು, ಇವರು ರೇಷನ್ ಕಾರ್ಡ್ಗೆ ಅರ್ಹರಲ್ಲ ಅಂತ ಹೇಳಿ ಪ್ರತಿಯೊಬ್ಬರ ರೇಷನ್ ಕಾರ್ಡ್ ಸಹಿತ ರದ್ದುಗೊಳಿಸಲಾಗ್ತಾ ಇದೆ. ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ, ಬೇಗನೆ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಇವೆಲ್ಲವೂ ರೂಲ್ಸನ್ನು ನೀವು ಸಹಿತ ಫಾಲೋ ಮಾಡಲಿಲ್ಲ ಅಂದರೆ ನಿಮಗೂ ಸಹಿತ ರೇಷನ್ ಕಾರ್ಡ್ ಮೇಲೆ ದಂಡ ಸಹಿತ ವಿಧಿಸಲಾಗುವುದು. ನಿಮ್ಮ ಆದಾಯ ಹೆಚ್ಚು ಇದ್ರೆ ನೀವು ಸಹಿತ ರೇಷನ್ ಪಡೆಯುವ ಅರ್ಹರಲ್ಲ ಅಂತ ಸರ್ಕಾರದಿಂದ ಈ ಒಂದು ನಿಯಮವನ್ನು ತಂದಿದ್ದಾರೆ. ನಿಮ್ಮೆಲ್ಲರ ರೇಷನ್ ಕಾರ್ಡ್ ಸಹಿತ ರದ್ದುಗೊಳಿಸಲಾಗುವುದೆಂದು ಸರ್ಕಾರದಿಂದ ಹೊಸ ನಿಯಮ ಬಂದಿದೆ. ನಿಮ್ಮ ಹತ್ರ ಸಹಿತ ರೇಷನ್ ಕಾರ್ಡ್ ಇದ್ರೆ ಈಗಲೇ ಕಮೆಂಟಲ್ಲಿ ತಪ್ಪದೆ ಎಸ್ ಅಂತ ಟೈಪ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೂಲ್ಸ್ಗಳನ್ನು ಪ್ರತಿಯೊಬ್ಬರು ಸಹಿತ ಪ್ರತಿನಿತ್ಯ ತಿಳಿದುಕೊಳ್ಬೇಕಂದ್ರೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬಂದಿಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಗೃಹಿಣಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ಗೃಹಿಣಿಯರ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗಲಿದೆ. ಹೌದು, ಯಾವಾಗ ಜಮೆ ಆಗಲಿದೆ, ಯಾವ ತರ ಅಂತ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನಾವು ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಖಾತೆಯಲ್ಲೂ ಸದಾ ಹಣ ಬಂದಿಲ್ಲ ಅಂದ್ರೆ ನಮಗೂ ಸದಾ ಕಮೆಂಟ್ ಅಲ್ಲಿ ತಪ್ಪದೆ ತಿಳಿಸಿ. ಕರ್ನಾಟಕ ಸರ್ಕಾರವು ಬಾಕಿ ಕಂತುಗಳನ್ನು ಹಂತ ಹಂತವಾಗಿ ಪಾವತಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣವನ್ನು ನಾಲ್ಕು ಸಾವಿರ ರೂಪಾಯಿ ಕೂಡ ಈಗ ಫಲಾನುಭವಿ ಖಾತೆಗೆ ಈಗ ಬರ್ತಾ ಇದೆ. ಹೌದು, ನಿಮ್ಮ ಹಣ ಜಮಾ ಆಗಿದೆಯಾ ಇಲ್ವಾ ಎಂದು ಯಾವ ರೀತಿ ಚೆಕ್ ಮಾಡ್ಬೇಕಂತ ಸಹಿತ ನಿಮಗೆ ತಿಳಿಸ್ತಾರೆ. ನೀವು ಸಹಿತ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಿದಾಗ ಗೃಹಲಕ್ಷ್ಮಿ ಎಂದು ಆ ಒಂದು ವೆಬ್ಸೈಟಲ್ಲಿ ಆಯ್ಕೆ ಮಾಡಿ. ನಂತರ ನೀವು ಸಹ ಅದರಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಸ್ಟೇಟಸ್ ಅನ್ನು ಚೆಕ್ ಮಾಡ್ಬೋದು, ಇದು ನಿಮ್ಮ ಖಾತೆಗೆ ಬಂದಿದೆಯಾ ಇಲ್ವಾ ಅಂತ. ಆದರೆ ಈ ಒಂದು ತಿಂಗಳಲ್ಲಿ ಜುಲೈ ಹದಿನೈದರ ಒಳಗಡೆ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆಯಿಂದ. ಹೌದು, ಈಗ ಡೈರೆಕ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ, ಜಮೆ ಆಗಲಿದೆ, ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ಈ ಒಂದು ಹಣವನ್ನು ಜಮಾ ಆಗಿದ್ದಿಲ್ಲ ಅಂತ, ಈಗ ಜಮಾ ಆಗ್ತಾ ಇದೆ ಎಂದು ಪ್ರತಿಯೊಬ್ಬರಿಗೂ ಸಹಿತ ತಿಳಿಸಿದ್ದಾರೆ. ಅದೇ ರೀತಿ ಈಗ ತಾನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಜ್ಯ ಜನತೆಗೆ ಬಿಗ್ ಶಾಕ್. ಇಂದಿನಿಂದ ರಾಜ್ಯಾದ್ಯಂತ ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಣಿಕೆ ಬಂದ್ ಆಗಲಿದೆ. ಹೌದು, ಆಹಾರ ಧಾನ್ಯ ಸಾಗಾಣಿಕೆ ಬಾಕಿ ಉಳಿಸಿಕೊಂಡ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದಿಂದ ಹದಿನೈದು ದಿನಗಳ ಕಾಲ ಗಡುವು ನೀಡಲಾಗುತ್ತದೆ. ಹೌದು, ಚಿಲ್ಲರೆ ಸಾಗಾಣಿಕೆ ಗುತ್ತಿಗೆದಾರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಖ ಅವರು ರಾಜ್ಯ ಸರ್ಕಾರಕ್ಕೆ ಗಡುವು ನೀಡಿದ್ದಾರೆ. ಯಾವುದೇ ಭರವಸೆ ಈಡೇರಿಸಿದ ಹಿನ್ನೆಲೆಯಲ್ಲಿ ಅನ್ನಭಾಗ್ಯ ಸಾಗಾಣಿಕೆ ಬಂದ್ ಮಾಡಿ ಎಂದು ಇದೀಗ ಕರೆ ನೀಡಿದ್ದಾರೆ. ಹೌದು, ಕರ್ನಾಟಕ ರಾಜ್ಯದ ಅನ್ನಭಾಗ್ಯ ಅಕ್ಕಿ ಸಪ್ಲೈ ಮಾಡುವ ಲಾರಿ ಮಾಲೀಕರು ಮತ್ತು ಗುತ್ತಿಗೆದಾರರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರಣ, ಕಳೆದ ಫೆಬ್ರವರಿಯಿಂದ ಹಿಂದಿನವರೆಗೂ ಐದು ತಿಂಗಳ ಬಾಕಿ ಹಣವನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಇನ್ನೂ ಆದರೂ ಸರ್ಕಾರದಿಂದ ಬಾಕಿ ಬಿಡುಗಡೆ ಮಾಡಿಲ್ಲ. ಈಗ ಬರಬೇಕಾಗಿರುವಂಥ ಮೂರರಿಂದ ನಾಲ್ಕು ಸಾವಿರ ಡ್ರೈವರ್ಗಳಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಸರ್ಕಾರದಿಂದ ಇನ್ನೂರ ಐವತ್ತು ಕೋಟಿ ಹಣ ಬಾಕಿ ಇದೆ, ಬರಬೇಕು ಎಂದು ಫೆಬ್ರವರಿಯಿಂದ ಮೇ ತಿಂಗಳವರೆಗೆ ಬಾಕಿ ಹಣ ಉಳಿಸಿಕೊಂಡಿರುವ ಚಿಲ್ಲರೆ ಸಾಗಾಣಿಕೆ ಗುತ್ತಿದಾರರು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಸೊ ಇದರ ಮೇಲೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ನಮಗೂ ಸಹ ಕಮೆಂಟ್ ಅಲ್ಲಿ ತಪ್ಪದೇ ತಿಳಿಸಿ. ಹಾಗೂ ರಾಜ್ಯ ಸರ್ಕಾರದಿಂದ ಹಾಗೂ ಕೇಂದ್ರ ಸರ್ಕಾರದಿಂದ ರೈತರಿಗೆ ಸಿಹಿ ಸುದ್ದಿಯನ್ನು ನೀಡ್ತಾ ಇದ್ದಾರೆ. ಹೌದು, ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿರುವಂಥ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನೂ ಆದರೂ ಬಂದಿಲ್ಲ ಅಂತ ಪ್ರತಿಯೊಬ್ಬ ರೈತರು ಸಹಿತ ನಮಗೂ ಕಮೆಂಟ್ಸ್ ಅಲ್ಲಿ ಹೇಳ್ತಾ ಇದ್ರು. ನಾವು ತುಂಬಾನೇ ರಿಸರ್ಚ್ ಮಾಡಿಬಿಟ್ಟು, ತುಂಬಾನೇ ಡಾಕ್ಯುಮೆಂಟ್ಸ್ ಎಲ್ಲ ರಿಸರ್ಚ್ ಮಾಡಿಬಿಟ್ಟು ತಿಳಿಸಿದ್ದೇವೆ. ಜುಲೈ ಹದಿನೈದರ ಒಳಗಡೆ ಬರ್ತಾ ಇದೆ. ಹೌದು, ಜುಲೈ ಹದಿನೈದು ಅಥವಾ ಹದಿನೇಳರ ಒಳಗಡೆ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿರುವಂಥ ಇಪ್ಪತ್ತನೇ ಕಂತಿನ ಹಣ ಬರಲಿದೆ. ಹೌದು, ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ನೋಡಿ, ಅಂಥವ್ರಿಗೆ ಈ ಒಂದು ಹಣ ಬರಲ್ಲ. ಬೇಗನೆ ನಿಮ್ಮ ಬ್ಯಾಂಕ್ಗೆ ಭೇಟಿ ನೀಡಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿರುವಂಥ ನಿಮ್ಮ ಖಾತೆಗೆ ಹಣ ಯಾವುದೇ ರೀತಿ ಬರುವುದಿಲ್ಲ.
ಯಾರಿಗೆಲ್ಲ ಇದುವರೆಗೂ ಬಂದಿದೆ ನಮಗೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಅಥವಾ ನಿಮಗೇನಾದರೂ ಇದುವರೆಗೂ ಕಿಸಾನ್ ಸನ್ಮಾನ್ ಯೋಜನೆ ಅಡಿ ಗೊತ್ತೇ ಇಲ್ಲ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ನೀವು ರೈತರು ಯಾವ ಥರ ಸರ್ಕಾರದಿಂದ ಹಣ ಪಡೆದುಕೊಳ್ಬೇಕಂತ ನಿಮಗೆ ಯಾವುದೇ ರೀತಿ ಮಾಹಿತಿ ಗೊತ್ತಿಲ್ಲ ಅಂದರೆ ಈಗಲೇ ಕಮೆಂಟಲ್ಲಿ ನಮಗೆ ತಿಳಿಸಿ. ಸಂಪೂರ್ಣವಾಗಿ ನಿಮಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಹೇಳ್ತೇವೆ, ಯಾವ ಥರ ಅಪ್ಲೈ ಮಾಡಬೇಕು, ಯಾವ ಥರ ಸರ್ಕಾರಿ ಯೋಜನೆಗಳನ್ನು ಪಡೆದುಕೊಳ್ಬೇಕಂತ. ಅದೇ ರೀತಿ ಮತ್ತೆ ಹೊಸ ಹೊಸ ಸುದ್ದಿಗಳು ಪ್ರತಿನಿತ್ಯ ನಾವು ನೋಡ್ತಾ ಹೋಗೋಣ. ಯಾರೆಲ್ಲ ಇದುವರೆಗೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಸರ್ಕಾರದ ರೂಲ್ಸ್ ಜೊತೆಗೆ ನಿಮ್ಮ ಮುಂದೆ ನಾಳೆ ಬರೋಣ.